ಅದೇ ಸರ್, ಕೇಳಿ ಎಲ್ಲ ಮಾತಾಡಿದ್ರಿ ನಿನ್ನೆ.
ಹಾಂ.
ಮಾತಾಡದ್ಮೇಲೆ ಅದೇ ಮಕ್ಕಳನ್ನ ಅವರೇ ಕರ್ಕೊಂಡೋದ್ರು.
ಮೂರು ಜನ ಮಕ್ಕಳು.
ಮೂರ್ ಜನ ಮಕ್ಕಳನ್ನ ಕರ್ಕೊಂಡ್ ಹೋಗಿದ್ದಾರೆ.
ಹಾಂ.
ಅದೇ ಸರ್, ಕೋರ್ಟಲ್ಲಿ ಏನಾಗುತ್ತೋ ಅಂದವರೆಗೂ ಮಕ್ಕಳು ತಾಯಿ ಹತ್ರನೇ ಇರ್ಲಿ, ಕೋರ್ಟಲ್ಲಿ ಡಿಸೈಡ್ ಆದ್ಮೇಲೆ ತಗೋಣ.
ಓ, ಆ ಥರ ನಿರ್ಧಾರ ಮಾಡ್ಕೊಂಡ್ರಿ.
ಹೌದು ಸರ್.
ಹಾಂ ಹಾಂ, ಅದಕ್ಕೆ ಒಪ್ಕೊಂಡ್ರಾ? ಮತ್ತೆ ಲೀಲಾ ಅವರು ದೊಡ್ಡ ಮಗನ ಬೇಡ ಅಂತಿದ್ರು, ಯಾಕೆ ಅವನಿಗೆ ತಿಳುವಳಿಕೆ ಇಲ್ಲ.
ಹಾ, ಬೇಡ ಅಂದ್ರು, ಆದ್ರೂನು ಒಪ್ಕೊಂಡಿದ್ದಾಳೆ.
ಹಾಂ. ಹ್ಮ್ ಹ್ಮ್ ನಿಮ್ಮ ಜೊತೆ ಕಳಿಸ್ಕೊಡಿ ಅಂತ ಕೇಳಿದ್ರಾ ಅಥವಾ ಹೇಗೆ? ನಿಮ್ಮ ಮೂರು ಜನ ಮಕ್ಕಳು ಅಂದ್ರೆ ಮಗಳ ಜೊತೆಗೆ?
ಸರ್, ನಾನು ಕೇಳ್ದೆ, ಮೂರ್ ಜನ ಮಕ್ಕಳನ್ನೆಲ್ಲ ಕಳ್ಸ್ಕೊಡು, ಒಪ್ಪನ್ ಕೊಡು ಅಂದ್ಲು.
ಹಾಂ. ಹಾಂ.
ಒಪ್ಪನ್ ಕೊಡಲ್ಲ, ಕರ್ಕೊಂಡ್ ಹೋದ್ರೆ ಅವನು ಕರ್ಕೊಂಡ್ ಹೋಗು ಅಂದೆ.
ಹಾಂ. ಹ್ಮ್.
ಆಯ್ತು ಕಳ್ಸು ಅಂತ ಹೇಳಿದ್ಲು, ಅವನು ಸೇರಿ ಕಳ್ಸಿದೀನಿ.
ಹ್ಮ್. ಈಗ ಒಟ್ಟು ಮಕ್ಕಳು ಅವ್ರ ಜೊತೆಗೆ ಇದ್ದಾರೆ.
ಹಾ, ಮೂರ್ ಜನನು ಅಲ್ಲೇ ಇದಾರೆ.
ಹ್ಮ್ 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 ಹ್ಮ್.
ಮೂರ್ ಜನನು ಅಲ್ಲೇ ಇದಾರೆ.
ಹಾಂ.
ಹೌದು ಸರ್.
ಈಗ ಮುಂದಿನ ಇದೇನು ಅಂದ್ರೆ ಕೋ
ಸರ್ ಕೋರ್ಟಲ್ಲೇ ಸರ್ ಕೋರ್ಟಲ್ಲೇ ಇದ್ ಮಾಡ್ಕೊಂಡ್ಬಿಡೋಣ ಸರ್.
ಕೋರ್ಟಲ್ಲೇ ಕೋರ್ಟ್ ಥ್ರೂ ಏನು ಹೋಗ್ಬೇಕು ಕಾನೂನು ಪ್ರಕಾರ ಅದೇ ಥರ.
ಹಾ, ಕೋರ್ಟ್ ಮುಖಾಂತರ ಅವ್ರ ಕಾನೂನು ಮುಖಾಂತರ ಡೈವರ್ಸ್ ಏನೋ ಕೊಟ್ಟಿ, ಲೆಟರ್ ಕೊಟ್ಟಿದ್ದೀನಿ ಅಂದ್ರು.
ಹಾಂ.
ಆ ಕಾನೂನು ಪ್ರಕಾರನೇ ಅಲ್ಲಿ ಏನಾಗುತ್ತೋ ಕೋರ್ಟಲ್ಲಿ ಡಿಸೈಡ್ ಆದ್ಮೇಲೆ ಮಕ್ಕಳು ತಾಯಿ ಜೊತೆಲಿ ಎಷ್ಟು ವರ್ಷ ಇರ್ಬೇಕು ನನಗಂತೂ ಗೊತ್ತಿಲ್ಲ.
ಹ್ಮ್.
ಏನೋ ಹದಿನೆಂಟು ವರ್ಷ ಹದ್ನಾಲ್ಕು ವರ್ಷ ಅಂತಾರೆ.
ಹ್ಮ್.
ನಿಮ್ಗೆ ಏನಾರ ಗೊತ್ತಾ ಸರ್?
ಇಲ್ಲ, ಅದು ನಾವು ಗೊತ್ತಿದ್ರು ನಾವು ಅದನ್ನ ಇಲ್ಲಿ ಪ್ರಸ್ತಾಪ ಮಾಡೋಕ್ಕಾಗಲ್ಲ. ಬದಲಿಗೆ ಕೋರ್ಟ್ ಥ್ರೂ ಹೋಗೋದ್ರಿಂದ ನಾವು ಇಲ್ಲಿ ಹೆಚ್ಚು ಮಾತನಾಡೋಕ್ಕಾಗಲ್ಲ ಅದ್ರ ಬಗ್ಗೆ.
ಅದೇ
ಈಗ ಯಾಕಂತಂದ್ರೆ ಇಷ್ಟು ದಿನ ಜನರಲ್ ಆಗಿ ಚರ್ಚೆ ಇತ್ತು ಅಂತಂದ್ರೆ ಆ, ನಾವು ನಾವೇ ಸ್ವಲ್ಪ ಸರಿಪಡಿಸೋಣ, ಇದನ್ನ ಕಾನೂನು ರೀತಿ ಹೋದ್ರೆ ಆ, ಸಮಸ್ಯೆ ಆಗ್ಬಹುದು.
ಹ್ಮ್
ಸೊ ಇಲ್ಲಿ ಗಂಡ ಹೆಂಡತಿ ಒಟ್ಟಿಗೆ ಇದ್ರೆ ಮಕ್ಕಳು ಜೊತೆಗೆ ಇರ್ಬೋದು, ತಂದೆ ತಾಯಿ ಪ್ರೀತಿ ಇಬ್ಬರದು ಸಿಗ್ಬೋದು ಅನ್ನೋ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ವಿ.
ಹ್ಮ್
ಸೊ ಅದಾದ ಬಳಿಕ ಈಗ ಕಾನೂನು ತ್ರೋಣೆ ಹೋಗೋದಕ್ಕೆ ಸಹ ಮತ್ತೆ ಮುಂದಾದ್ಮೇಲೆ ನಾವು ಅದನ್ನ ಹೆಚ್ಚು ಮಾತನಾಡಕ್ಕಾಗಲ್ಲ ಈಗ. ಯಾಕೆಂತಂದ್ರೆ ಅದು ಕೋರ್ಟ್ ಏನು ನಿರ್ಧಾರ ಮಾಡುತ್ತೆ ಅದಕ್ಕೆಲ್ಲರೂ ತಲೆ ದೂಗಿಸ್ಲೇಬೇಕಾಗತ್ತಲ್ಲ.
ಸರ್, ನಾನು ನಿನ್ನೆ ಕರ್ದೆ, ಆಗಿದ್ದಾಯ್ತು ಹೋಗಿದ್ದೋಯ್ತು ಬಂದ್ಬಿಡು ಅಂತ ತಿರ್ಗಾ ಕಾಲೆಲ್ಲ ಹಿಡ್ಕೊಂಡು ಎಲ್ಲಾರು ಇದ್ರು.
ಹ್ಮ್.
ಹ್ಮ್, ಆದ್ರ ಬಿಲ್ಕುಲ್ ನಾನು ಇಲ್ಲ ಆಗಲ್ಲ.
ಹ್ಮ್. ಹ್ಮ್.
ಅವನೊಂದ್ಸಲಿ ಸಂತು ಬೇಕು ಅಂತಾನೆ, ಒಂದ್ಸಲಿ ಬೇಡ ಅಂತಾನೆ. ತಿರ್ಗಾ ಹೋಗಿ ಸೈಡ್ ಅಲ್ಲಿ ಫೋನಲ್ಲಿ ಮಾತಾಡ್ತಾರ ಅವರು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಸುಮ್ನೆ ಆಗ್ಬಿಟ್ಟೆ. ಅದೇ ಹೆಂಗೋ ಅವ್ರ ಲೈಫ್ ಅವ್ರು ನೋಡ್ಕೊಳ್ಳಿ.
ಹ್ಮ್. ಹ್ಮ್.
ಅದಕ್ಕೆ ಸರ್ ಸುಮ್ನೆ ಆಗ್ಬಿಟ್ಟೆ. ಇವಾಗ ವಿಷಯ ಇಷ್ಟೇ ಸರ್ ಇರೋದು, ಮಕ್ಕಳನ್ನ ಅವರೇ ಕರ್ಕೊಂಡು ಹೋಗಿದ್ದಾರೆ. ಮೂರ್ ಜನ ಮಕ್ಳು ಅವ್ರ ಹತ್ರನೇ ಇದಾರೆ, ತಾಯಿ ಹತ್ರನೇ ಇರ್ಲಿ.
ಹ್ಮ್.
ಯಾಕಂದ್ರೆ ಇಬ್ಬರು ಕರ್ಕೊಂಡು ಹೋಗೋದು, ತಿರ್ಗಾ ಇನ್ನೊಬ್ರನ್ನ ಬಿಟ್ಟು ಹೋಗೋದು ಅದೆಲ್ಲ ಏನು ಬೇಡ.
ಓಕೆ.
ನಾನೇ ನ್ಯಾಯದಲ್ಲಿ ಮಾತಾಡಿ ಕಳ್ಸಿದೀನಿ.
ಹ್ಮ್ ಹ್ಮ್.
ಮೂರ್ ಜನ ಇಲ್ಲ ನನಗ್ ಕೊಡು, ಇಲ್ಲವ್ರು ಮೂರ್ ಜನ ನೀನ್ ಕರ್ಕೊಂಡು ಹೋಗೋದು. ಮೂರ್ ಜನ ಕರ್ಕೊಂಡು ಹೋಗಿದ್ದಾಳೆ ನಮ್ಮ ಹೆಂಗ್ಸ್ರು.
ಹ್ಮ್. ಹ್ಮ್. ಇದ್ರ ಮಧ್ಯೆ ನಿಮಗೆ ಭೇಟಿಗೆ ಏನಾದ್ರು ಅವಕಾಶ ಈ ತರದ್ದು ಏನಾದ್ರು ಮಾತಾಡಿದ್ರಾ ಹೇಗೆ ಅಥವಾ ಸ
ಅವ್ರು ಹೇಳಿದಲ್ಲ, ಹಾ, ನಾನು ಯಾವಾಗ ನೋಡ್ಕೊಂಬ ಸರ್ ನನ್ ಮಕ್ಕಳ್ಗ.
ಹಾ, ಅಲ್ಲಲ್ಲ, ಆಯ್ತು, ಓಕೆ. ಯಾಕಂದ್ರೆ ಮಾತನಾಡ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ.
ಹ್ಮ್ ಸರ್, ಅವ್ರ ಫೋನಲ್ಲಿ ಇವಾಗೂ ಮಾತಾಡಿದೀನಿ, ನನ್ ಮಕ್ಕಳ ಹತ್ರ ಮಾತಾಡಿದೀನಿ.
ಓಕೆ, ಯಾವುದೇ ಅಭ್ಯಂತರ ಇಲ್ಲ.
ಯಾವ ಅಭ್ಯಂತರ ಇಲ್ಲ. ಏನನ್ನ ಬೇಕಂದ್ರೆ ನಾನು ಕೊಡಿಸ್ತೀನಿ, ಅರ್ಥ ಆಯ್ತಾ?
ಓಕೆ. ಹಾ.
ಆ ಫೀಸ್ ಕಟ್ಟೋಣ, ಆಯ್ತು ಕಟ್ತೀನಿ, ನನ್ ಮಕ್ಳ ಫೀಸ್ಗೂ ಫೀಸ್ಗೂ ಕಟ್ತೀನಿ ಅಂತ ಹೇಳಿ.
ಹ್ಮ್ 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 ಹ್ಮ್.
ಅರ್ಧ ದುಡ್ಡು ಕೊಡು ಅಂತ ಹೇಳುದು, ಅರ್ಧ ದುಡ್ಡು ನಾನು ಕೊಡ್ತೀನಿ ಇಲ್ಲ ಅಂತ ಹೇಳಿ.
ಹ್ಮ್ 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 ಅಲ್ಲಿ ಒಪ್ಕೊಂಡ್ ಬಂದಿದ್ರ ಜ ದೊಡ್ಡವ್ರ ಹತ್ರ?
ಹ್ಮ್ ಹಾ ಹಾ ಒಪ್ಕೊಂಡು ನಾನು ಬಂದೆ ಸರ್.
ಹ್ಮ್.
ಕೋರ್ಟ್ ಮುಖಾಂತರ ಏನಾಗುತ್ತೋ ಆಗ ಆಗ್ಲಿ ಸರ್.
ಹ್ಮ್.
ಹ್ಮ್ ಆದ್ರೆ ನೋಡಿ ಸರ್, ನಾನು ಒಂದ್ ದಿವಸ ಇವಾಗ ಹೇಳ್ತಾ ಇದೀನಿ, ಬಂದ್ರೆ ಇರ್ಲಿ.
ಸರಿ. ಹಾ.
ಇಷ್ಟೆಲ್ಲಾ ನಡೆದು ಕೂಡ ಇಷ್ಟೆಲ್ಲಾ ನನ್ನ ಹತ್ರ ಫೋಟೋಸ್ ಇದೆ. ಇನ್ನು ಅವ್ರ ಮದ್ವೆ ಆಗಿರೋದು ಎಲ್ಲ ಫೋಟೋಸ್ ನನ್ನ ಹತ್ರ ಇದೆ.
ಮದ್ವೆ ಆಗಿದ್ದಾರಾ?
ಹಾ, ಅವ್ರ ಮದ್ವೆ ಭೀಮ್ ನಮಾಸೆಗೆ ಆಗಿದ್ದಾರೆ. ಎರಡ್ ತಿಂಗಳ ಮುಂಚೆ ಭೀಮ್ ನಮಾಸೆಗೆ ಮದ್ವೆ ಆಗಿದ್ದಾರೆ ಅವರು.
ಹಾ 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 ಹಾ. ಎಲ್ಲಿ ಮದ್ ಎಲ್ಲಿ ಮದ್ವೆ ಆಗಿರೋದಂತೆ?
ಪ್ರತಿ ಒಂದ್ ನನ್ನ ಅವ್ರು ಅವ್ರು ಸ್ವಂತ ಮನೇಲೆ ಮದುವೆ ಆಗಿರೋದು ಅವ್ರಿಬ್ರು.
ಸಾಕ್ಷಿ ಯಾರಾದ್ರೂ ಇದಾರ ಇದಕ್ಕೆ?
ಫೋಟೋಸ್ ಇದೆಯಲ್ಲ, ಸಾಕ್ಷಿ ಫೋಟೋಸ್ ಇದೆ.
ಫೋಟೋಸ್ ಫೋಟೋಸ್ ಮಾತ್ರ.
ಆಮೇಲೆ ದಾರ ಕಟ್ಕೊಂಡು ಕತ್ತಿಗೆ ದಾರ ಕಟ್ಕೊಂಡಿರೋದೆ, ವಾಯ್ಸ್ ಮೆಸೇಜ್ ಇದೆ, ವಾಯ್ಸ್ ರೆಕಾರ್ಡ್ ಇದೆ, ಪ್ರತಿ ಒಂದು ನನ್ನ ಹತ್ರ ಇದೆ.
ಹಾ. ಹ್ಮ್.
ಇಷ್ಟೇ ಸರ್, ನನ್ನ ಅಭ್ಯಂತರ ಏನೂ ಇಲ್ಲ. ಅವಳೆಲ್ಲಾದ್ರೂ ಹೋಗಿ ಇಟ್ಕೊಳ್ಳಿ, ಆದ್ರೆ ನನ್ನ ಮಕ್ಳು ತುಂಬಾ ಸಾಕ್ ಚೆನ್ನಾಗಿ ಸಾಕ್ಬೇಕು.
ಹಾ ಹಾ ಹಾ. ಅದಕ್ಕೆ ನಿಮ್ ಕಡೆಯಿಂದ ಏನ್ ಸಹಾಯ ಮಾಡಕ್.
ಹಾಸ್ಟ್ಲಿಗೆ ಹಾಕಂಗಿಲ್ಲ ಸರ್, ರಾಕ್ವುಡ್ ಸ್ಕೂಲಲ್ಲೇ ಓದ್ಬೇಕು, ಹಾಸ್ಟ್ಲಿಗೆ ಹಾಕಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ರಾಕ್ವುಡ್ ಯಾವ ಸ್ಕೂಲ್ಗೆ ಹಾಕಿದ್ರು ಅದೇ ಸ್ಕೂಲ್ಗೆ ಹಾಕ್ಬೇಕು ಅವಳು, ಬೇರೆ ಸ್ಕೂಲಲ್ಲಿ ಓದ್ಸಂಗಿಲ್ಲ.
ಹ್ಮ್.
ಅದೇ ಇಲ್ಲ, ಮಾತುಕತೆ ನಿಮ್ಗೆ ಹೇಳ್ತಾ ಇದೀನಿ ನಾನು, ಮಾಹಿತಿ ಬಿಡಿ ಇದು ನಿಮ್ಗೆ ಹೇಳ್ತಾರೆ ನಾನು.
ಇದನ್ನೆಲ್ಲ ಮಾತುಕತೆ ಮಾಡ್ಕೊಂಡ್ ಬಂದ್ರ ಇದನ್ನೆಲ್ಲ? ಓಕೆ.
ಅದೇ ಸ್ಕೂಲಲ್ಲೇ ಓದಿಸ್ಬೇಕು, ಅವಳೇ ಕರ್ಕೊಂಬರ್ಬೇಕು, ಅವಳೇ ಕರ್ಕೊಂಡ್ ಹೋಗ್ಬೇಕು.
ಹ್ಮ್ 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 ಹ್ಮ್
ನಾನು ವಾರದಲ್ಲಿ ಡೈಲಿ ಬೇಕಂದ್ರೆ ನನ್ನ ಮಕ್ಕಳನ್ನ ನಾನು ಕರ್ಕೊಂಡ್ ಹೋಗ್ಬೋದು.
ಹ್ಮ್ ಹ್ಮ್
ಕರ್ಕೊಂಡು ಎಲ್ ಬೇಕಂದ್ರೆ ಫಿಲಮ್ ಗಿಲಮ್ ತೋರ್ಸ್ಕೊಂಡು ಅವ್ರಿಗೆ ಏನ್ ಬೇಕೋ ತಿಂಡಿ ಕೊಟ್ಕೊಂಡು ನನ್ ಮಾಹಿತಿ ನಾನು ಬರ್ತೀನಿ, ಫೀಸ್ ನಾನು ಕಟ್ಕೊಂತೀನಿ, ನಾನು ಇಲ್ಲ ಅಂತ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್.
ಓಕೆನಾ?
ಓಕೆ.
ಹ್ಮ್ ಆದ್ರೆ ಎಲ್ಲೇ ಇರ್ಲಿ, ನನ್ನ ಹೆಂಡತಿ ನನ್ನ ಹೆಂಡತಿನ ಇವಾಗೂ ಹೇಳ್ತಾ ಇದೀನಿ.
ಹ್ಮ್
ಅವಳು ಇವಾಗ ಬಂದ್ರೆ ಸಮಸ್ಬಿಟ್ಟು ನಾನು ಇಕ್ಕೊಂತೀನಿ. ಬಂದು ತಪ್ಪಾಯ್ತು ಅಂತ ನನ್ನ ಹತ್ರ ಕೇಳಿದ್ರೆ ಓಕೆ ಡನ್.
ಹ್ಮ್ ಹ್ಮ್
ನಾನು ಅವಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಕೊಡಲ್ಲ. ನಾನು ನನ್ನ ಮಕ್ಕಳ ಜೊತೆ ಸಂಸಾರ ಮಾಡ್ಕೊಂಡು ಇರ್ಲಿ, ನಾನು ಬೇಡ ಅಂತ ಹೇಳಿಲ್ಲ.
ಹ್ಮ್. ಹಾ.
ನಾನು ಇಷ್ಟೇ ಕೇಳ್ಪಡ್ತಾ ಇರೋದು.
ಓಕೆ
ಮಕ್ಕಳು ಅವ್ರ ಜೊತೆಲಿ ಇದಾರೆ. ಅವಳು ಹೇಳಿದ್ಲು ಡೈವರ್ಸ್ ಲೆಟರ್ ಅಪ್ಲೈ ಮಾಡಿದೀನಿ, ಇಷ್ಟಲ್ಲೇ ಬರುತ್ತೆ ಅಂತ ಹೇಳಿದ್ಲು.
ಓಕೆ.
ಕೋರ್ಟ್ ಮುಖಾಂತರ ನೋಡ್ಕೋಣ ಅಂತ ಹೇಳಿದಾಳೆ.
ಹಾ.
ಆಯ್ತು, ಕೋರ್ಟ್ ಮುಖಾಂತರ ನೋಡ್ಕೊಳ್ಳೋಣ. ಕೋರ್ಟ್ ಅಲ್ಲಿ ಏನ್ ಡಿಸೈಡ್ ಆಗುತ್ತೋ, ಮಕ್ಕಳು ಯಾರ್ ಕಡೆ ಹದಿನಾಲ್ಕು ವರ್ಷದವರೆಗೂ ಯಾರ್ ಕಡೆ ಅಮ್ಮ ಕಡೆ ಇರ್ಬೇಕಾ ಇಲ್ಲ ಅಪ್ಪ ಕಡೆ ಇರ್ಬೇಕಾ, ಕೋರ್ಟಲ್ಲಿ ಏನ್ ಡಿಸೈಡ್ ಆಗುತ್ತೋ ಅವಾಗ ನಮ್ ಮಕ್ಕಳನ್ನ ತಗೊಂತೀನಿ ಸರ್.
ಹ್ಮ್. Okay okay okay.
ಹ್ಮ್ ಹೌದು ಸರ್.
ಅಲ್ಲಲ್ಲ ಮಂಜು, ಇಷ್ಟೆಲ್ಲ ಆದ್ಮೇಲೆ ಒಂದು ಪ್ರಶ್ನೆ ಏನು ಅಂತಂದ್ರೆ, ನೀವು ಈಗಲೂ ಹೇಳ್ತಿದ್ರ ಅವಳನ್ನ ಕ್ಷಮಿಸ್ಬಿಟ್ಟು ನಾನು ಕರ್ಕೊಂಡ್ ಬಿಡ್ತೀನಿ ಅಂತ.
ಹ್ಮ್ ಹೌದು ಸರ್.
ಸೊ ಇಷ್ಟು ಆ, ಲೀಲಾ ಅವ್ರನ್ನ ಅಷ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು ಅಥವಾ ಅವಕಾಶ ಇದೆಯಾ, ಅಥವಾ ಅದು ಆ- ಆ- ಆ ಪರಿಸ್ಥಿತಿ ಬೇಕಾ ಅಂತ? ಯಾಕೆಂತಂದ್ರೆ ಸಾಕಷ್ಟು ಈಗ ನೋವು ಅವ್ರ ಕಡೆಯಿಂದ ಆಗಿರ್ಬೋದು ನಿಮ್ಗೆ ಆಗಿದೆ.
ಹ್ಮ್
ಆದ್ರೂನು ಕೂಡ ನೀವು ಇನ್ನೂ ಅವ್ರನ್ನ ನಾನು ಬಂದ್ರು ಓಕೆ ಅನ್ನೋ ತರನೇ ಮಾತನಾಡ್ತಿದ್ರಲ್ಲ ಅಂತ.
ಸರ್, ಮಕ್ಕಳಿಗೋಸ್ಕರ ನಾನು ಕರೀತಾ ಇರೋದು.
ಈಗ ಮಕ್ಕಳು ಕೂಡ ಅವ್ರ ಜೊತೆಗೆ ಇದಾರಲ್ಲ ಈಗ.
ಮಕ್ಕಳು ಯಾಕಂದ್ರೆ ಗಂಡ ಹೆಂಡತಿ ಜೊತೆಲಿದ್ರೆ ಏನು ಮಾತಾಡಲ್ಲ ಯಾರೂನು.
ಹ್ಮ್
ನಾವು ಹುಟ್ಟಿರೋ ಊರಿಗೆ ಬಂದ್ಬಿಡ್ತೀವಿ, ನಾವು ಜಲ್ಲಿ ಮಿಷಿನ್ ಎಲ್ಲಿದೆಯೋ ಅಲ್ಲೇ ಬಂದ್ಬಿಡ್ತೀವಿ ನಮ್ಮೂರ್ಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಣ್ಣ ತಮ್ಮದಿರ ಹತ್ರ ನಾ ಮಾತಾಡ್ತೀನಿ, ನಮ್ಮ ಮನೆ ತಗೊಂತೀನಿ.
ಹ್ಮ್
ನಾವ್ ಇರೋ ಮನೆನೇ ತಗೊಂತೀವಿ. ನಮ್ಮ ಅಣ್ಣ ಹತ್ರ ಮಾತಾಡಿ ರಿಕ್ವೆಸ್ಟ್ ಮಾಡಿ ಕಾಲು ಕೈ ಹಿಡಿದು ಮನೆ ಕೊಡೋಣ, ನಾವ್ ಈ ತರ ಮಾಡ್ಕೊಂಡ್ಬಿಟ್ಟಿದ್ವಿ, ತಪ್ಪು ಮಾಡ್ಬಿಟ್ಟವಳೆ, ನಾವಿಲ್ಲೇ ಸಂಸಾರ ಮಾಡ್ಕೊಂಡಿರ್ತೀವಿ ಅಂದ್ರೆ ನಮ್ಮ ಅಣ್ಣ ಕೊಟ್ಬಿಡ್ತಾರೆ ಮನೆ.
ಹ್ಮ್ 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 ಹ್ಮ್. ಮನೆ ಕಡೆ ನಿಮ್ದು ಊರ್ ಊರ್ ಕಡೆ ಎಲ್ಲ ಚೆನ್ನಾಗೇ ಐತಾ ಮನೆ ಕಡೆ?
ಆ ನಮ್ಮ ಅಣ್ಣನ ಕಡೆ ಎಲ್ಲ ಚೆನ್ನಾಗಿದೆ.
ಹ್ಮ್.
ನಾವು ಹುಟ್ಟಿ ಬೆಳೆದಿರೋ ಮನೆನೇ ಕೊಟ್ಬಿಡ್ತಾರೆ ನಮ್ಗೆ ಕೇಳ್ಕೊಂಡ್ರೆ.
ಓಕೆ ಓಕೆ, ಆ ತರ ಚೆನ್ನಾಗಿದ್ದಾರೆ.
ಹ್ಮ್ ಹೌದು, ನಮ್ಮೂರಲ್ಲೇ ಬಂದ್ ಇಕ್ಕೊಂತೀನಿ, ನಮ್ಮೂರಲ್ಲೇ ನನ್ನ ಹೆಂಡತಿ ನಾವು ಬದುಕ್ ತೋರಿಸ್ತೀವಿ.
ಹ್ಮ್ ಹ್ಮ್ ಹ್ಮ್. ಅವ್ರ್ ಹ್ಮ್.
ಇವಾಗೂನು ಏನ್ ಕಾಲ ಮಿಂಚಿಲ್ಲ ಸರ್, ಇವಾಗೂನು ಬರ್ಲಿ, ಏನ್ ಕಾಲ ಏನು ಮಿಂಚಿಲ್ಲ.
ಓಕೆ.
ಹಾ, ಇವಾಗೂ ಕಾಲ ಮಿಂಚಿಲ್ಲ. ಅವ್ಳು ಕೆಟ್ಟೋಗಿದ್ದಾಳೆ, ಅದೆಲ್ಲ ಬೇಕಾಗಿಲ್ಲ ನನಗೆ.
ಹಾ ಹಾ ಹಾ. ಇವತ್ತಿಗೂ ಬ ಅದೇ ಇವತ್ತಿಗೂ ಬಂದ್ರು ಸಾಕ್ತೀನಿ ಅನ್ನೋ ತರ ಹೇಳ್ತಿರೋದು ನೀವು.
ಯಾಕಂದ್ರೆ ನಾನು ಇವಾಗೂ ಬರ್ಲಿ ಸಾಕು ಅಂತೀನಿ
ಹಾ ಹಾ ಹಾ. ಬಹುಶಃ ಇದನ್ನೆಲ್ಲ ನೋಡಿದ್ಮೇಲೂ ಇಷ್ಟೆಲ್ಲ ಆದ್ಮೇಲೂ ನಿಮ್ಮ ಹೆಂಡತಿ ಬರ್ತಾಳೆ ಅನ್ನೋ ನಂಬಿಕೆನು ಯಾರಿಗೂ ಇಲ್ಲ ಅನ್ಸುತ್ತೆ.
ಸಾರ್. ಏಳು ಗಂಟೆ ಕೇಳಿ ಒಡಸ್ ಸಾಯಿಸ್ಬಿಡ್ತಾನೆ, ಒಡಸ್ ಸಾಯಿಸ್ಬಿಡ್ತಾನೆ. ನಾನು ಯಾಕೆ ಸರ್ ಅವಳು ಹೊಡಿಲಿ ಹೇಳಿ?
ಆ, ಅದೇ ನೀವು ಮೊನ್ನೆ ಕರ್ಕೊಂಡು ಹೋಗ್ಬೇಕಾದ್ರೆ ಹೊಡೆದಿದ್ದೀರಾ ಅಂತ ಅದನ್ನೇ ಒಂದು ಇದ್ ಮಾಡ್ತಿರೋದು ಅವರು.
ಸಾರ್, ನಾ ನಾನ್ ಏಂತಕ್ಕ ಅವಳಿಗೆ ಒಡ ಸಾಯಿಸ್ಬಿಡ್ಲಿ ಹೇಳು, ಹೋದ್ರು ನೀವ್ ಯೋಚನೆ ಮಾಡಿ. ನಾನ್ ಏಂತಕ್ ಸರ್ ಒಡ ಸಾಯಿಸ್ತೀನಿ ನನ್ ಮಕ್ಕಳಿಗೋಸ್ಕರ?
ಅಲ್ಲ ಮಂಜು, ಓಕೆ.
ಸರ್ ಒಂದ್ ನಿಮಿಷ, ನನ್ ಮಕ್ಕಳಿಗೋಸ್ಕರ ಬದುಕಿ ಬಾಳಣ ಅಂತ ಇದು ಇವಾಗ್ಲೂ ಕರಿತಾ ಇದೀನಿ.
ಹ್ಮ್
ನನ್ ಮಕ್ಕಳಿಗೋಸ್ಕರ ಬದುಕಿ ಬಾಳಣ ಅಂತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅಷ್ಟೇ, ಬೇರೆ ವಿಷಯಕ್ಕೆಲ್ಲ ಏನಿಲ್ಲ.
ಅಲ್ಲ, ಅದೇ ಇದಕ್ಕೋಸ್ಕರನೇ ನೀವು ಕರಿತಾ ಇರ್ಬೇಕಾದಂತ ಸಂದರ್ಭದಲ್ಲಿ ಲಾಸ್ಟ್ ಟೈಮ್ ನಿಮ್ಮ ಜೊತೆ ಬಂದಿದ್ರು ಅಂತ ಹೇಳ್ತೀರಿ, ಅವಾಗ ಹೊಡೆದಿದ್ರಿ ಅಂತ ಏನ್ ಹೇಳ್ತಿದ್ರಲ್ಲ, ಇವತ್ತು ಅದು ಜಾಸ್ತಿ ಹೈಲೈಟ್ ಆಗ್ತಾ ಇರುವಂತದ್ದು.
ಸಾರ್ ಅವಳು ಬಂದಿಲ್ಲ, ಇರೋದ್ ಹೇಳ್ಬೇಕು, ನಾವೇ ಬಲವಂತದ ಮೇಲೆ ಕರ್ಕ ಬಂದಿರೋದು.
ಹ್ಮ್
ಅವಳು ಬಂದಿದ್ದೀನಿ ಅಂತ ಸುಳ್ಳು ಹೇಳಿದಾಳೆ ಅಲ್ಲಿ.
ಹ್ಮ್ ಹ್ಮ್
ನಾ ಎಲ್ಲ ಯಾಕೆ ಇನ್ನೊಂದ್ ಮಾಹಿತಿಯಲ್ಲಿ ಇದೆ ನೋಡಿ, ಬಂದಿದ್ದೀನಿ ಅಂತ ಸುಳ್ಳು ಹೇಳಿದಾಳೆ.
ಹ್ಮ್ ಹ್ಮ್
ನಾವೇ ಕರ್ಕೊಂಬಂದ್ರೆ ಅವ್ನ್ ಬೇಡ ಅಂದ್ಮೇಲೆ ಏನ್ ಕಪ್ಪ ಇಟ್ಕೊಂಡು ನಾವೇ ಕರ್ಕೊಂಡ್ ಬಂದಿರೋದು ಅಷ್ಟೇ ಸರ್.
ಹ್ಮ್
ಇವಾಗ ಬರ್ಲಿ, ಏನ್ ಕಾಲ ಮಿಂಚಿಲ್ಲ.
ಹ್ಮ್
ಎಲ್ಲಾ ನ್ಯೂಸ್ ಅವ್ರನ್ನ ಕರೆದು ಅಲ್ಲೇ ತಾಳಿ ಕಟ್ಬಿಟ್ಟು ಕರ್ಕೊಂಡ್ ಬರ್ತೀನಿ.
ಹ್ಮ್ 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 ಅಲ್ಲ, ಈಗ ಮತ್ತೆ ಇವರು ಸಂತು ಮತ್ತೆ ಲೀಲಾ ಅವ್ರ ಮದ್ವೆ ಆಗಿದಾರೆ ಅಂತ ಹೇಳ್ತಿರಲ್ಲ, ಸೊ ಇದ್ರ ಬಗ್ಗೆ ಅವ್ರು ಏನಾದ್ರು ಪ್ರಸ್ತಾಪ ಮಾಡಿದ್ರ ನಿಮ್ ಮುಂದೆ ಈಗ?
ಹಾಯ್, ಆ ಫೋಟೋ ನಾನು ಇದೆಲ್ಲ ಕೇಳಿದೀನಿ, ನಾನು ಇದೆಲ್ಲ ಯಾಕೆ ಕಟ್ಕೊ ಬಂದೆ ಅಂದೆ. ಏ ಇಲ್ಲ, ಇದು ಭೀಮ್ ನಮಸ್ತೆಗೆ ಇದೆಲ್ಲ ಕಟ್ಲೇಬೇಕು ಅಂದ್ಲು.
ಹಾ.
ನನಗೆ ಇವಾಗ ಫೋಟೋಸ್ ಇವಾಗ ಸಿಕ್ಕಿದೆ ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋಸ್ ಎಲ್ಲ ಸಿಕ್ಕಿದೆ.
ಹ್ಮ್ ಹ್ಮ್
ಆಮೇಲೆ ಅವರು ಮಾತಾಡಿರೋ ಇದೆಲ್ಲ ಸಿಕ್ಕಿದೆ, ರೆಕಾರ್ಡ್ ಮಾತಾಡಿರೋ ರೆಕಾರ್ಡ್ ಎಲ್ಲ ಸಿಕ್ಕಿದೆ.
ಹ್ಮ್ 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 ಹ್ಮ್
ಪ್ರತಿ ಒಂದು ಇದೆ ಸರ್, ಎಲ್ಲ ಕಳ್ಸ್ಕೊಡ್ತೀನಿ ನೋಡಿ.
ಹ್ಮ್
ದಯವಿಟ್ಟು ಇದನ್ನ ಪ್ರಚಾರ ಮಾಡಿ. ನನ್ನ ಹೆಂಡತಿ ಎಲ್ಲೇ ಇದ್ರು ಬಂದ್ಬಿಡ, ಬಸವಪುರದಲ್ಲೇ ಇದ್ದಾಳೆ, ಬಂದ್ಬಿಡ್ಲಿ.
ಹ್ಮ್ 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 ಅಲ್ಲ, ಇವಾಗ ಬ ಅವ್ರು ಬರಲ್ಲ ಅಂತ ನಿರ್ಧಾರ ಮಾಡ್ಕೊಂಡೆ ಮೂರು ಜನ ಮಕ್ಕಳನ್ನ ತಮ್ಮ ಹತ್ರ ಕರ್ಕೊಂಡಿರೋದಲ್ಲ ಅವರು.
ಇವಾಗ ಏನ್
ಈಗ ಮತ್ತೆ
ನಾನ್ ಕೇಳ್ತಾ ಇರೋದು, ಇವಾಗ ಏನು ಕಾಲ ಮಿಂಚಿಲ್ಲ ಸರ್, ಇವಾಗ ಏನು ಕಾಲ ಮಿಂಚಿಲ್ಲ, ಬಂದ್ಬಿಡ್ಲಿ.
ಹ್ಮ್ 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 ಹ್ಮ್
ಹಾ, ಇವಾಗ ಏನ್ ಕಾಲ ಮಿಂಚಿಲ್ಲ.
ಹ್ಮ್.